ಸ್ನೇಹಿತರೆ ನಮಸ್ಕಾರ, welcome back to the channel. Soujanya ಕೇಸಲ್ಲಿ ದಿನಕ್ಕೆ ದಿನಕ್ಕೆ ಒಂದೊಂದಾಗಿ ಒಂದೊಂದು ರೀತಿಯಾಗಿ ಒಂದೊಂದ್ ಥರ ಹೇಳಿಕೆಗಳು ಬರ್ತಾ ಇದ್ದಾವೆ, ಒಂದೊಂದ್ ಥರ ನ್ಯೂಸ್ಗಳು ಹರಡ್ತಾ ಇದ್ದಾವೆ. ಇದರಲ್ಲಿ ಹೊಸತಾಗಿ ಒಂದು ಏನು ಆ್ಯಡ್ ಆಗಿದೆ ಅಂತಂದ್ರೆ, ಸ್ಯಾಟಲೈಟ್ ಮಾಧ್ಯಮಗಳಾಗಿರ್ತಕ್ಕಂಥ ಪ್ರತಿಯೊಂದು ಮೀಡಿಯಾದವರು ಯಾರೂ ಕೂಡ ಊಹೆ ಮಾಡೋಕ್ಕಾಗದೇ ಇರುವಂಥ ನ್ಯೂಸನ್ನ ರಿಪಬ್ಲಿಕ್ ಟಿವಿ ಅವರು ಸೌಜನ್ಯ ಕೇಸ್ ಬಗ್ಗೆ ಒಂದು ವಿವರಣೆ ಕೊಡ್ತಾರೆ. ಆ ಹಿಂದಿನ ದಿನನೇ ಒಂದು ಪೋಸ್ಟ್ ಕೂಡ ಹಾಕಿರ್ತಾರೆ, ನಾಳೆ ಸಂಜೆ ಆರು ಗಂಟೆಗೆ ಸೌಜನ್ಯ ಕೇಸ್ ಬಗ್ಗೆ ಒಂದು ವಿಡಿಯೋ ಮಾಡ್ತೀವಿ ಅನ್ನೋದನ್ನ ಪೋಸ್ಟ್ ಹಾಕಿರ್ತಾರೆ. ಸೊ ಆ ಪೋಸ್ಟ್ನ ನೋಡಿ ಎಷ್ಟೋ ಜನ ಏನು ಕುತೂಹಲದಿಂದ ಏನ್ ಮಾತಾಡ್ತಾರೆ ಅಂತ ಎಲ್ಲರೂ ಕೂಡ ಕಾಯ್ಕೊಂಡಿರ್ತಾರೆ. ಸೊ ಇದರಲ್ಲಿ ಪ್ರತಿಬಿಂಬಿಸಲಾಗಿರ್ತಕ್ಕಂಥ ಕೆಲವೊಂದು ಅಂಶಗಳು ಏನಪ್ಪಾ ಅಂತಂದ್ರೆ, ಸಂತೋಷ್ ರಾವೇ ಇದನ್ನ ಮಾಡಿರಬಹುದಲ್ವಾ? ಎಲ್ಲ ಹೇಳಿಕೆಗಳ ಪ್ರಕಾರ ಪ್ರತಿ ಒಂದೊಂದನ್ನು ಇಲ್ಲಿ ಯಾರೂ ಕೂಡ ಸಂತೋಷ್ ರಾವ್ ಇದನ್ನ ಮಾಡಿಲ್ಲ ಅಥವಾ ಮಾಡಿದಾನೆ ಅಂತ ಹೇಳೋದಕ್ಕಿಂತನೂ ಆಗಿದ್ರೆ ಅವನಿಗೆ ಶಿಕ್ಷೆ ಆಗ್ಲಿ ಅನ್ನೋರು ತುಂಬಾ ಜನ ಇದ್ದಾರೆ. ಇದರ ನಡುವೆ ಈ ಒಂದು ಅಲೆ ಎದ್ದಿದ್ದು ಒಂದು ನೋಡ್ಬಿಟ್ರೆ ನಾವು ಯೂಟ್ಯೂಬರ್ಸ್ಗೆ, ಕನ್ನಡ ಯೂಟ್ಯೂಬರ್ಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಪ್ಪ ಅಂತ ಅಂದ್ರೆ, ಈ ಸ್ಯಾಟಲೈಟ್ ಮೀಡಿಯಾ ಈ ನ್ಯೂಸ್ನ ಕವರೇಜ್ ಮಾಡೋದಕ್ಕಿಂತ ಮುಂಚೆ ಇಷ್ಟು ವರ್ಷದಿಂದ ಗುದ್ದಾಡ್ಕೊಂಡು ಅದನ್ನ ಇಷ್ಟು ಈ ಲೆವೆಲ್ ತಗೊಂಡ್ ಬರ್ಬೇಕು ಅಂತ ಅಂದ್ರೆ ಅದು ಒನ್ ಆ್ಯಂಡ್ ಓನ್ಲಿ ಯೂಟ್ಯೂಬರ್ಸ್. ಮೊಟ್ಟ ಮೊದಲನೇ ಅದೇ ಕೂಡ್ಲಾ ರ್ಯಾಂಪೇಜ್ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಅದಾದ್ಮೇಲೆ ಥರ್ಡ್ I ಆಗಿರ್ಬೋದು, ಆಮೇಲೆ ಇತ್ತೀಚೆಗೆ ಬಂದಿರತಕ್ಕಂಥ ಆಮೇಲೆ ಇದನ್ನು ಸಂಚಾರಿ ಸ್ಟುಡಿಯೋ ಅಂತಾನೂ ಒಂದಿದೆ, ಅದು ಕೂಡ ಹೌದು. ಅದಾದ್ಮೇಲೆ ಇತ್ತೀಚೆಗೆ ಸಮೀರ್ ಎಂ ಡಿ ಮಾಡಿರ್ತಕ್ಕಂಥ ವಿಡಿಯೋ ಮನೆ ಮನೆಯ ಮಾತಾಗಿ ಮನಗಳನ್ನ ಗೆದ್ದಿರ್ತಕ್ಕಂಥ ವಿಡಿಯೋ, ಅವನ ಮೇಲೆ ಕೇಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಷಯಗಳ ಬಗ್ಗೆ ಈ ಮೀಡಿಯಾಗಳಲ್ಲಿ, ಸ್ಯಾಟಲೈಟ್ ಮೀಡಿಯಾಗಳಲ್ಲಿ ನ್ಯೂಸ್ ಬಂತೇ ವಿನಃ ಸೌಜನ್ಯ ಕೇಸ್ ಬಗ್ಗೆ ಕರ್ನಾಟಕ ಸರ್ಕಾರಕ್ಕೆ ಮುಟ್ಟಿಸುವಂತ ಬಗ್ಗೆ ಕರ್ನಾಟಕ ಸರ್ಕಾರದ ಕಣ್ಣು ತೆರೆಸ್ಬೇಕು, ಹೋಮ್ ಮಿನಿಸ್ಟರ್ ಬಾಯಿ ಬಿಟ್ಟು ಅದನ್ನ ಹೇಳ್ಬೇಕು, ಹೋಮ್ ಮಿನಿಸ್ಟರ್ ಕಣ್ ತೆರೆಸಿ ಆ ಕೇಸ್ ಬಗ್ಗೆ ಮಾತಾಡ್ಲಿ ಅನ್ನೋದ್ರ ಬಗ್ಗೆ ಈ ರೀತಿ ವರದಿಗಳು ಯಾವುದೂ ಕೂಡ ಬರಲಿಲ್ಲ. ಒಂದೇ ಒಂದು ಆ ಸಾಹಸಕ್ಕೆ ಕೈ ಹಾಕಿದ್ದೇನಪ್ಪಾ ಅಂತಂದ್ರೆ ರಿಪಬ್ಲಿಕ್ ಟಿವಿ ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ತಾ ಇತ್ತು, ಅದು ಒಂದು ಖುಷಿ ವಿಷಯ ಆಗಿತ್ತು ಅಷ್ಟೇ. ಆದ್ರೆ ಇದರಲ್ಲಿ ಬರ್ತಿರ್ತಕ್ಕಂಥ ಕೆಲವೊಂದು ಜನಗಳು ಏನ್ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಇತ್ತೀಚೆಗೆ ಹೊಸ ಒಬ್ಬ ವ್ಯಕ್ತಿ ಇದಕ್ಕೆ ಇಂಟರ್ಫಿಯರ್ ಆದ್ರು, ವಸಂತ್ ಗಿಳಿಯಾರ್ ಅಂತ ಹೇಳಿ. ಈ ವ್ಯಕ್ತಿ ಈ ವ್ಯಕ್ತಿ ಒಂದು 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 ಹೇಳ್ಬಿಡ್ತೀನಿ, ಒಂದ್ ಮಾತು ಹೇಳ್ತಾರೆ. ಆನೆ ಮಾವುತನ ಕೇಸಲ್ಲಿ ಮರ್ಡರ್ ಆಗತ್ತೆ, ಆನೆ ಮಾವುತ ನಾರಾಯಣ ಹಾಗೂ ಯಮುನಾ ಅಂತೇಳಿ ಇವರಿಬ್ರು ಅಣ್ಣ ತಂಗಿ, ಆಯ್ತಾ, ಅಣ್ಣ ತಂಗಿ ಇವರಿಬ್ರು, ಇವ್ರ ಕೊಲೆ ಆಗತ್ತೆ. ಆದ್ರೆ ಈ ಅಪ್ಪ ಹೇಳ್ತಾನೆ, ಆನೆ ಮಾವುತ ನಾರಾಯಣ ಯಮುನಾ ಗಂಡ ಹೆಂಡತಿ ಇಬ್ರು ಸತ್ತೋಗ್ತಾರೆ ಅಂತ ಹೇಳ್ತಾನೆ ಒಂದು ವಿಡಿಯೋದಲ್ಲಿ. ಬೇಕಾದ್ರೆ ಆ ವಿಡಿಯೋ ನಿಮ್ಗೆ ಹಾಕ್ತೀನಿ
ನಾರಾಯಣ ಕೊಡೋದಿಲ್ಲ. ಒಂದು ರಾತ್ರಿ ಆತನ ಮತ್ತು ಆತನ ಪತ್ನಿಯ ಮರ್ಡರ್ ಆಗತ್ತೆ.
ಏನಾಗುತ್ತೆ ಏನಾಗುತ್ತೆ ಮತ್ತೊಮ್ಮೆ ಹೇಳು, ಸರಿಯಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ.
ಒಂದು ರಾತ್ರಿ ಆತನ ಮತ್ತು ಆತನ ಪತ್ನಿಯ ಮರ್ಡರ್ ಆಗತ್ತೆ.
ಸರಿಯಾಗಿ ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ.
ಜಾಗದ ವಿಷಯಕ್ಕೆ ಮಾಡಿದ್ದು.
ಮತ್ತೆ ಪುನಃ ನಾವು ಬಂದಿದ್ದೇವೆ.
ನೋಡಿ.
ಈ ವಿಡಿಯೋ ನೋಡಿ ನನಗೆ ಏನ್ ಅನಿಸ್ತು ಅಂತ ಅಂದ್ರೆ, ಈ ಅಪ್ಪನಿಗೆ ಕ್ಲಿಯರ್ ಆಗಿ ಈ ಮ್ಯಾಟ್ರ್ ಗೊತ್ತಿದೆಯೋ ಅಥವಾ ಪೂರ್ತಿ ತಿಳ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೋ, ಈ ಈ ಕೆಲವು ವಿಷಯಗಳ ಬಗ್ಗೆ ಇವ್ರು ಕ್ಲಿಯರ್ ಇದಾರೋ ಇಲ್ವೋ. ನನಗೊಂದು ಅನ್ಸಿದ್ದು ಪೇಮೆಂಟ್ ಏನಾದ್ರು ಕ್ಲಿಯರ್ ಆಗಿದೆಯಾ ಒಂದು ಡೌಟ್ ಸೃಷ್ಟಿ ಆಗುತ್ತೆ. ಯಾಕಂತಂದ್ರೆ ಇತ್ತೀಚೆಗೆ ಕೆಲವೊಬ್ರು ಬರ್ತೀರಾ ನೀವು, ಇವರು ಇವರೇ ಯಾರು ಗಿಳಿಯಾರವ್ರು ಹೇಳ್ತಾರೆ, ವಸಂತ್ ಗಿಳಿಯಾರವರು, ಗಿರೀಶ್ ಮಟ್ಟಣ್ಣವರೇ ಈ ಕೇಸಿನ ದಾರಿಗಳನ್ನ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾಕೆ ಗಿರೀಶ್ ಮಟ್ಟಣ್ಣವ್ರಿಗೆ ಅವ್ರ ರಿಲೇಟಿವ್ಸ್ ಅಥವಾ ಅವ್ರ ಸಂಬಂಧಿಕ ಹೋಗಿ ಈ ಕೃತ್ಯ ಎಸಗಿದ್ನ ಯಾರಾದ್ರೂ ಧರ್ಮಸ್ಥಳಕ್ಕೆ ಹೋಗಿ ಅವ್ರನ್ನೇನಾದ್ರೂ ಉಳ್ಸೋಕೆ ಗಿರೀಶ್ ಮಟ್ಟಣ್ಣವರು ಈ ತರ ಮಾಡ್ತಾ ಇದ್ದಾರಾ? ಇಲ್ವಲ್ಲ. ಅಥವಾ ಮಹೇಶ್ ತಿಮರೋಡಿ ಅವ್ರಿಗೆ ಕೆಲವೊಬ್ರು ಹೇಳ್ತಾರೆ, ಅವರು ಒಬ್ಬ ದೊಡ್ಡ ಸ್ಯಾಟಲೈಟ್ ಚಾನಲಿನ ಒಬ್ಬ ಎಂ ಡಿ ಆಗಿ ಇದೇ ಸೌಜನ್ಯ ಕೇಸ್ ಬಗ್ಗೆ ಅವ್ರ ಚಾನಲ್ನೇ ಮಾತಾಡ್ಬಿಟ್ಟು ಅದಾದ್ಮೇಲೆ ಬಂದು ಹೊರಗಡೆ ಬಂದು ಹೇಳ್ತಾರೆ, ತಿಮರೋಡಿ ಅವ್ರಿಗೆ ಬಂದು ಏಕಾಏಕಿ ಅವರು ಬಾಯಿಗೆ ಬಂದಾಗ ಅವ್ರನ್ನ ನಿಂದಿಸಿ ಇವನ ಅಕೌಂಟ್ಗೆ ಹೋಗಿದೆ ನೋಡಿ ಅಮೌಂಟ್, ಇದು ಎಲ್ಲಿಂದ ಬಂತು ಕೇಳಿ ಅವನ್ನ ಅಂತ ಹೇಳ್ತಾರೆ. ನಾನ್ ಇವಾಗ ನಾನು ಒಂದು ಕೇಳ್ತೀನಿ, ಬ್ಯಾಂಕ್ ಅಕೌಂಟಿಗೆ ಅದು ಅಮೌಂಟ್ ಬಂದಿದೆ ಅಂತ ಹೇಳಿದ್ರೆ it's white money, it's not black money. ಇದು ಏನಾದ್ರೂ ಬ್ಲ್ಯಾಕ್ ಮನಿನಾ? ಬ್ಲ್ಯಾಕ್ ಮನಿ ಆದ್ರೆ ಬ್ಯಾಂಕಿಗೆ ಹೆಂಗ್ ಬರುತ್ತೆ? ಬ್ಯಾಂಕಿಗೆ ಬಂದಿದೆ ಅಂತಂದ್ರೆ it's legal amount ಅನ್ನ, ಲೀಗಲ್ ಪ್ರೊಸೆಸ್ ಹೌದಲ್ವಾ? ಇದು ಹೇಗೆ, ಇದನ್ನ ಹೇಗೆ ನೀವು ಬ್ಲ್ಯಾಕ್ ಮನಿ ಅಂತ ಕನ್ಸಿಡರ್ ಮಾಡ್ತೀರಾ ಅಥವಾ ಯಾರೋ ಕೊಟ್ರು ಅಂತ ಹೆಂಗ್ ಕನ್ಸಿಡರ್ ಮಾಡ್ತೀರಾ? ಹಾಗಾದ್ರೆ ಇದೇ ರೀತಿ ನೀವು ಯೋಗೇಶ್ ಅವರು ಆ ಎಲ್ಲಿ ಯೋಗೇಶ್ ಅವರು ಹೊಸದೊಂದು ದೊಡ್ಡ ಅಪಾರ್ಟ್ಮೆಂಟ್ನೇ ಕಟ್ಟಿದಾರಲ್ಲ ಪಿ ಎಸ್ ಐ ಯೋಗೇಶ್ ಅವರು, ಅವ್ರ ಬಗ್ಗೆ ಹೋಗಿ ನೀವು ದಾಳಿ ಮಾಡ್ರಿ, ನಿಮ್ಗೆ ಹೆಂಗೆ ಈ ಬಿಲ್ಡಿಂಗ್ ಕಟ್ಟಕ್ಕೆ ಅಮೌಂಟ್ ಎಲ್ಲಿಂದ ಬಂತು, ನೀವು ಈ ವರ್ಷದಲ್ಲಿ ಕೆಲ್ಸಕ್ಕೆ ಬಂದಿದ್ದೀರಾ, ಈ ವರ್ಷದ ತನಕ ನಿಮ್ಗೆ ಕೆಲಸ ಇರುತ್ತೆ, ನಿಮ್ ಲೈಫ್ ಟೈಮ್ ಅಲ್ಲಿ ನಿಮಗೆ ಇಷ್ಟು ಸಂಬಳ ಇದ್ರೆ ನಿಮ್ಗೆ ಇಷ್ಟು ತೆಗೆದು ನಿಮ್ ಲೈಫ್ ಇಟ್ಕೊಂಡ್ರು ಕೂಡ ನಿಮ್ಗೆ ಉಳಿಯೋದೇ ತಿಂಗಳಿಗೆ ಇಷ್ಟು ಅಮೌಂಟು, ಇಷ್ಟು ಅಮೌಂಟು ನೀವು ಇಷ್ಟು ವರ್ಷದಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಷ್ಟೇ ಅಮೌಂಟ್ ಉಳಿಯೋದು, ಇದಿಷ್ಟು ಅಮೌಂಟ್ ಅಲ್ಲಿ ನೀವು ಹೆಂಗ್ ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಿದ್ರಿ? ಹೋಗಿ ಅದನ್ನ ಕೇಳಿ ಪ್ರಶ್ನೆನ ಯೋಗೀಶ್ ಅವ್ರಿಗೆ ಕೇಳಿ, ಹೋಗಿ ಇನ್ಸ್ಪೆಕ್ಟರ್ ಯೋಗೀಶ್ ಅವ್ರಿಗೆ. ಈ ಸೌಜನ್ಯ ಕೇಸಲ್ಲಿ ಹಿಂದೆಯಿಂದನೂ ಹೋರಾಡ್ಕೊಂಡು ಬಂದಿರತಕ್ಕಂತ ಮಹೇಶ್ ತಿಮರೋಡಿ ಅವ್ರಿಗೆ ಒಂದು ಅಪಾದನೆ ಹೊರಿಸ್ತೀರಾ? ಈ ಕಡೆ ಗಿರೀಶ್ ಮಟ್ಟಣ್ಣವರು ಬಂದು ಈ ಕೇಸ್ ಬಗ್ಗೆ ಇಂಟ್ರೆಸ್ಟ್ ಆಗಿ ಮಹೇಶ್ ತಿಮರೋಡಿ ಅವ್ರ ಜೊತೆ ಸೇರ್ಕೊಂಡು ಈ ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇಡೀ ಕರ್ನಾಟಕನ ಒಂದು ಮಾಡ್ಕೊಂಡು ಅವರು ಈ ಕೇಸ್ ಬಗ್ಗೆ ಹೋರಾಡ್ತಿರುವಂತ ಇಬ್ರು ವ್ಯಕ್ತಿಗಳ ಬಗ್ಗೆ ಒಂದೊಂದ್ ತರ ಹೇಳಿಕೆ ಕೊಡ್ತಾ ಇದ್ದೀರಾ. ಇದೆಲ್ಲದರ ನಡುವೆ ಒಂದು ಸ್ಯಾಟಲೈಟ್ ಚಾನಲ್ ರಿಪಬ್ಲಿಕ್ ಟಿವಿ ಬಂದು ಇವತ್ತು ನ್ಯೂಸ್ ಮಾಡಿದೆ ಅಂತಂದ್ರೆ ಅದೊಂದು ಖುಷಿ ವಿಷಯ. ಮುಂದೆ ಏನಾಗುತ್ತೆ ಇದು ಅಂತಂದ್ರೆ, ಕೆಲವೊಂದು ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ಇವ್ರನ್ನ ಯಾಕೆ ಸಂತೋಷ್ ರಾವ್ನ ಬ್ರೈನ್ ಮ್ಯಾಪಿಂಗ್ಗೆ ಬಿಡ್ಲಿಲ್ಲ ಅಂತ ಕೆಲವೊಂದು ಪ್ರಶ್ನೆಗಳ ಕೇಳ್ತಾರೆ. ಅಥವಾ ಅವರ ಒಂದು ಪರ್ಸನಲ್ ಆಗಿ ಎಲ್ಲ ಒಂದು ಇದರಿಂದ ಇದು ಇದಾಗ್ಬೋದಿತ್ತಲ್ವಾ ಸಂತೋಷ್ ರಾವ್ ಕೈಲಿ, ಮೇ ಬಿ ಸಂತೋಷ್ ರಾವ್ನೇ ಈ ಕೇಸ್ನ ಮಾಡಿರ್ಬೋದು, ಅವನೇ ಈ ಕೃತ್ಯ ಎಸಗಿರ್ಬಹುದು ಅಂತ ಕೆಲವೊಬ್ರು ಊಹಾಪೋಹಗಳನ್ನ ಕೊಡ್ತೀರಿ. ಆ ಊಹಾಪೋಹಗಳನ್ನ ರಿಪಬ್ಲಿಕ್ ಟಿವಿಗಳಲ್ಲಿ ಕೊಟ್ಟರೂ ಕೂಡ ಈ ಊಹಾಪೋಹಗಳಿಗೆ ನಾನು ಒಂದು ಕ್ಲಿಯರ್ ಆಗಿ ಹೇಳಕ್ ಇಷ್ಟಪಡ್ತೀನಿ.
ಸಂತೋಷ್ ರಾವ್ ಒಬ್ಬನೇ ಹೋಗಿ ಹೆಗಲ ಮೇಲೆ ಹೊತ್ಕೊಂಡು ಆ ಮೇನ್ ರೋಡಲ್ಲಿ ಕರ್ಕೊಂಡೋಗಿ ಪಾಸ್ ಮಾಡಿ ಮತ್ತೊಂದು ಕಡೆ ಸಾಕ್ಸಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ನಡುವೆ ನೀರು ಹರಿತಾ ಇರುತ್ತೆ, ಕಾಲುವೆ ಇರುತ್ತೆ ಅಂತ ನೀವುಗಳೇ ನ್ಯೂಸ್ ಮಾಡಿದ್ದೀರಾ. ಅಂಥದ್ರಲ್ಲಿ ಒಬ್ಬನೇ ವ್ಯಕ್ತಿ ಸೌಜನ್ಯಗೆ ಊಟಕ್ಕೆ ತೊಗೊಂಡು ಬರೋ ಒಂದು ಊಟಕ್ಕೆ ತೊಗೊಂಡು ಬರಕ್ಕೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಸೌಜನ್ಯನ ಸೌಜನ್ಯ ರಿಪೋರ್ಟ್ ಪ್ರಕಾರ ನೋಡೋದಾದರೆ ಅವಳು ಸಾಯಂಕಾಲ ಆರು ಗಂಟೆಗೆ ಊಟ ಹೋಗಿದೆ, ರೈಸ್ ಇದೆ ಅಂತ ಹೇಳಿ ಅದನ್ನು ಒಂದು ರಿಪೋರ್ಟ್ ಬಂದಿದೆ. ಆ ಪ್ರಕಾರ ನೋಡೋಕೆ ಹೋದರೆ ಸೌಜನ್ಯ ಊಟ ಮಾಡೋಕ್ಕೆ ಕಾರಣ ಸಂತೋಷ್ ರಾವೇ ಹೋಗಿ ಊಟಕ್ಕೆ ತೊಗೊಂಬರ್ತಾನೆ ಅಂತಾನೆ ಇಟ್ಕೊಳ್ರಿ. ಅಲ್ಲಿ ಗಂಟ ಸೌಜನ್ಯ ಏನು ಮಾಡ್ತಿರ್ತಾಳೆ? ಇದು ಕ್ಲಿಯರ್ ಆಗಿ ಮೇಲಿನ ನೋಟಕ್ಕೆ ಗೊತ್ತಾಗುತ್ತೆ, ಇದು ಒಬ್ಬರ ಕೈಯಲ್ಲಿ ಆಗಿರ್ತಕ್ಕಂಥ ಕೆಲಸ ಅಲ್ಲ. ಇದು ಒಂದು ಒಂದು ಮೂರು ನಾಲ್ಕು ಜನ ಕಡೆಯಿಂದ ಏನಾದರೂ ಆಗಿದೆ, ಮೂರು ಜನ ಕಡೆಯಿಂದ ಆಗಿದೆ. ಈ ಊಹಾಪೋಹಗಳಿಗೆ ಕೆಲವೊಬ್ರು ಕ್ಲಾರಿಫಿಕೇಶನ್ ಆಗಿ ಕೆಲವೊಬ್ರು ಕೊಡ್ತಾ ಇದ್ದಾರೆ. ಆದರೆ ಆದರೆ ಅದು ಇನ್ಸಿಡೆಂಟು ಕ್ಲಿಯರ್ ಆಗಿ ಮತ್ತೊಂದು ಸರಿ ಕೇಸರಿಗೆ ಓಪನ್ ಆಗಬೇಕು, ಅದು ಆಗಬೇಕು ಅಂತಾನೆ ಇಷ್ಟೆಲ್ಲ ಪ್ರಯತ್ನಗಳು ನಡೀತಾ ಇದ್ದಾವೆ. ಇದ್ರ ನಡುವೆ ರಿಪಬ್ಲಿಕ್ ಟಿ ವಿ ಅವ್ರು ಹೇಳ್ತಾರೆ, ನೀವು ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ಸ್ನ ಇಟ್ಕೊಂಡು ಬನ್ನಿ, ತೋರಿಸಿ, ನಾವು ಓಪನ್ ಆಗಿ ತೋರಿಸ್ತೀವಿ ಅಂತ ಹೇಳಿದ ರಿಪಬ್ಲಿಕ್ ಟಿ ವಿಯವರು ಇವತ್ತು ಗಿರೀಶ್ ಮಟ್ಟಣ್ಣವರು ಲೈವ್ ಮಾಡಿದ್ದಾರೆ. ಲೈವ್ ಮಾಡಿ ಒಂದು ವಿಷಯ ನಿಮ್ಗೆ ಹಂಚ್ಕೊಂಡಿದ್ದಾರೆ. ಯಾಕೆ ನೀವು ರಿಪ್ಲೈ ಮಾಡ್ತಿಲ್ಲ? ಕರೀರಿ ಅವ್ರಿಗೆ. ಅವ್ರು ಕೇಳ್ತಾ ಇದ್ದಾರೆ ಏನು, ನಾವು ಈ ಕೇಸ್ ಬಗ್ಗೆ ನಿಮಗೆ ಫೈವ್ ಪರ್ಸೆಂಟ್ ಮಾತ್ರ ನಿಮಗೆ ಒಂದು ಪಿ ಡಿ ಎಫ್ ಥರ ಮಾಡಿ ಹಾಕಿ ಅದು ಕೇಸ್ಗಳ ಪ್ರ ಒಂದು ಏನಿದೆಯೋ ಅದ್ರ ಬಗ್ಗೆ ಅದ್ರ ರಿಲೇಟೆಡ್ ಹಾಕಿದ್ದಾರೆ ಅವರು. ಏನೋ ಒಂದು ಫೈಲ್ ಮಾಡಿಬಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆದರೆ ಇನ್ನೂ ನೈಂಟಿ ಫೈವ್ ಪರ್ಸೆಂಟು ಇನ್ನೂ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬೇಡ, ಅದರಲ್ಲಿ ಅವರು ಆ ಕೇಸಿಗೆ ಸಂಬಂಧಪಟ್ಟಂಗೆ ಓಪನ್ ಆಗಿ ನಿಮಗೆ ಕೊಡ್ತೀನಿ ಡಾಕ್ಯುಮೆಂಟ್ಸು, ಓಪನ್ ಆಗಿ ಪ್ರೂಫ್ಗಳನ್ನ ಕೊಡ್ತೀನಿ, ಅಂದರೆ ನೀವು ಅವರಿಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ಕೂಡ ಅವ್ರು ಹೇಳಿದ್ದಾರೆ. ಹೌದು, ಗಿರೀಶ್ ಮಟ್ಟಣ್ಣವರು ಇದ್ರ ಬಗ್ಗೆ ಏನು ಒಂದು ಲೈವ್ ಮಾಡಿದಾರೋ ಆ ಲೈವ್ ಪ್ರಕಾರನೇ ಅವರೊಂದು ಮೂರು ಅವರ ಮೂರು ರಿಕ್ವೈರ್ಮೆಂಟ್ ಇದ್ದಾವೆ. ಒಂದು, ಅವರಿಗೆ ಪ್ರೊಟೆಕ್ಷನ್ ಬೇಕು, ಜೊತೆಗೆ ಅವ್ರು ಏನು ಒಂದು ಡಾಕ್ಯುಮೆಂಟ್ಸ್ ಕೊಡ್ತಾರೋ ಆ ಡಾಕ್ಯುಮೆಂಟ್ಸ್ನ ತೊಗೊಂಡು ಬನ್ನಿರಿ ನೀವು ಅಂತ ನೀವು ಏನು ರಿಪಬ್ಲಿಕ್ ಟಿ ವಿ ಅವ್ರು ಹೇಳಿದ್ದೀರಾ ಆ ಪ್ರಕಾರ ಅವರು ಅವರ ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಬಂದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ತೊಗೊಂಡು ಬರೋಕೆ ರೆಡಿ ಇದ್ದಾರೆ. ಆದರೆ ನೀವು ಪ್ರೊಟೆಕ್ಷನ್ ಕೊಡಬೇಕು, ಜೊತೆಗೆ ಅವ್ರು ಏನೋ ಒಂದು ನೀವು ಲೈವ್ ಅವ್ರು ಏನು ಬಂತ ಬರ್ತಾರೋ ಅವ್ರು ಬರೋದು ಅಲ್ಲಿ ವಾದ ವಿವಾದ ಕೇಳೋಕಲ್ಲ, ಏನು ಏನೋ ಒಂದು ಆ ಮಾತುಕತೆ ವಿಚಾರಕ್ಕೂ ಅವ್ರು ಬರೋದಿಲ್ಲ. ಅವ್ರು ಬರೋದು ಓನ್ಲಿ ಏನಿದೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸು, ಆ ಡಾಕ್ಯುಮೆಂಟ್ಸ್ನ ತೊಗೊಂಡು ಬನ್ನಿರಿ, ಅದಕ್ಕೆ ನಾವು ಮಾತಾಡ್ತೀವಿ ಅಂತ ನೀವು ಏನು ಹೇಳಿದ್ರು ರಿಪಬ್ಲಿಕ್ ಟಿ ವಿಯವರು, ಆ ಕಾರಣಕ್ಕೋಸ್ಕರ ಅವರು ಬರ್ತಾ ಇದ್ದಾರೆ. ಓನ್ಲಿ ಫಾರ್ ನಿಮಗೆ ಡಾಕ್ಯುಮೆಂಟ್ಸ್ ತೋರ್ಸೋಕ್ಕೆ ತೊಗೊಂಡು ಬನ್ರಿ ಅಂತ ನೀವು ಕೇಳಿದ್ದೀರ. ಇವಾಗ ಆ ಸಾಕ್ಷಿ ತೊಗೊಂಡು ಬರ್ತೀವಿ ಅಂತಾನೂ ಕೂಡ ಗಿರೀಶ್ ಮಟ್ಟಣ್ಣವರು ಲೈವ್ ಆಗಿ ನಿಮಗೆ ಆನ್ಸರ್ ಮಾಡಿದ್ದಾರೆ. ಸೊ ನಿಮ್ಮ ಕಡೆಯಿಂದ ರಿಪ್ಲೈಗೆ ವೇಟಿಂಗು. ನೀವು ಪ್ರೊಟೆಕ್ಷನ್ ಕೊಡಬೇಕು, ಜೊತೆಗೆ ಅದು ಏನು ಡಾಕ್ಯುಮೆಂಟ್ಸ್ ಕೊಡ್ತಾರೋ ಆ ಗಿರೀಶ್ ಮಟ್ಟಣ್ಣವರ ಫೇಸ್ಬುಕ್ ಅಕೌಂಟು ಕೂಡ ಲೈವ್ ಇರುತ್ತೆ ಒಂದು ಕಡೆಗೆ. ಯಾಕಂತಂದ್ರೆ ನಿಮಗೆ ಡಾಕ್ಯುಮೆಂಟ್ ಕೊಡುವಂಥದ್ದು ಲೈವ್ ಆಗಿ ಕೊಡ್ತಾರೆ. ಆ ಲೈವ್ ಆಗಿ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಪಿ ನಿಮ್ಮ ರಿಪಬ್ಲಿಕ್ ಟಿವಿನೂ ಕೂಡ ಲೈವಲ್ಲಿ ಇರಬೇಕು. ಐದು ನಿಮಿಷ ಆ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡ್ಕೊಂಡು ನಿಮಗೆ ತೋರ್ಸೋಕೆ ಎಷ್ಟು ನಿಮಿಷ ಬೇಕು? ಐದು ನಿಮಿಷ. ಆ ಐದು ನಿಮಿಷ ಗ್ಯಾಪ್ ತಗೊಳ್ದೇನೆ ಅದು ಲೈವಲ್ಲೇ ಇರಬೇಕು. ಇವರು ಫೇಸ್ಬುಕ್ ಅಕೌಂಟು ಲೈವಲ್ಲಿ ಇರಬೇಕು, ಜೊತೆ ನಿಮ್ಮ ಟಿ ವಿನೂ ಲೈವ್ ಆಗಿರಬೇಕು.
ಎರಡನ್ನೂ ಕೂಡ ಕ್ಲಾರಿಫೈ ಮಾಡ್ಕೊಂಡು ಅಲ್ಲೇ ಡೈರೆಕ್ಟಾಗಿ ನೀವು ಡಾಕ್ಯುಮೆಂಟ್ಸ್ನ ತೋರಿಸ್ಬೇಕು. ಆಗ ನೀವು ಇದ್ರ ಬಗ್ಗೆ ನ್ಯೂಸ್ ಮಾಡಿ. ಇದರಿಂದಾನಾದರೂ ಕರ್ನಾಟಕ ಸರ್ಕಾರ ಕಣ್ ತೆರೆಯುತ್ತಾ ಅಥವಾ ಪೊಲೀಸ್ ಇಲಾಖೆ ಕಣ್ ತೆರೆಯುತ್ತಾ? ಇದನ್ನ ಹಿಂಗಾದ್ರೂ ಕಣ್ ತೆರೆದ್ರೆ ಇದಕ್ಕಿಂತ ಸೌಭಾಗ್ಯ ಇನ್ನೇನಿದೆ? ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದಕ್ಕಿಂತ ಬೇರೆ ಏನು ಯಾವ ಯಾವ ವಿಚಾರಕ್ಕೆ ನಮಗೆ ತೃಪ್ತಿ ಆಗಕ್ಕೆ ಸಾಧ್ಯ? ಇದೇ ವಿಷಯಕ್ಕೆ ಅಲ್ವಾ ಹೋರಾಡ್ತಾ ಇರೋದು ಅಂತ ಇಂಡೈರೆಕ್ಟ್ ಅವ್ರು ಹೇಳ್ತಾ ಇದ್ದಾರೆ. ಸೊ ರಿಪಬ್ಲಿಕ್ ಟಿ ವಿ ಅವರೇ, ನೀವು ಗಿರೀಶ್ ಮಟ್ಟಣ್ಣವರಿಗೆ ಕೇಳಿದ ಪ್ರಶ್ನೆಗೆ ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಡು ಬರ್ರಿ ಅನ್ನೋ ಪ್ರಶ್ನೆಗೆ ಅವರು ಆನ್ಸರ್ ಮಾಡಾಗಿದೆ. ಸೊ ನಿಮ್ಮ ಕಡೆಯಿಂದ ಆನ್ಸರ್ಗೆ ವೆಯ್ಟಿಂಗು, ನೀವು ಏನು ರಿಪ್ಲೈ ಮಾಡ್ತೀರೋ ಅದಕ್ಕೆ ವೆಯ್ಟಿಂಗು. ಸೊ ನೀವು ಈ ವೇದಿಕೆ ಮೇಲೆ ಅವ್ರಿಗೆ ಅವಕಾಶ ಕಲ್ಪಿಸಿಕೊಟ್ರೆ ಪ್ರತಿಯೊಂದು ಆಚೆಗೆ ಅದೇನಿದೆಯೋ, ಯಾರು ಶಿಕ್ಷೆ ಅನ್ಬ ಯಾರು ಅವನು ಮಾಡಿದವ್ರು ಯಾರು ಏನು ಅವ್ರಿಗೆ ಶಿಕ್ಷೆ ಆಗಲಿ. ಕರ್ನಾಟಕ ಜನತೆ ಇದಕ್ಕೋಸ್ಕರ ಕಾಯ್ತಾ ಇದೆ. ಅದು ಯಾರು ಈಗ ನಾವು ಗಿರೀಶ್ ಮಟ್ಟಣ್ಣವರು ಅಂತ ಅಲ್ಲ ಅಥವಾ ಮಹೇಶ್ ತಿಮರೋಡಿ ಅವರೇ ಅಂತ ಅಲ್ಲ, ಯಾರಾದರೂ ಈ ವಿಷಯದ ಬಗ್ಗೆ ಮಾತಾಡುವಂಥ ಎಲ್ಲ ವ್ಯಕ್ತಿಗಳನ್ನ ಬಿಟ್ಟಾಕಿ ಇಲ್ಲಿ ಲೀಗಲ್ ಆಗಿ ಅವರು ಏನೋ ಕೊಡ್ತಾ ಇದ್ದಾರೆ ಡಾಕ್ಯುಮೆಂಟು, ಯಾರು ತಪ್ಪಿದೆಯೋ ಅದಕ್ಕೆ ಸಾಕ್ಷಿಗಳಿದ್ದಾವೆ ಅಂತಂದಾಗ ಕರ್ನಾಟಕ ಜನತೆ ಮುಂದೆ ಎತ್ತಿ ತೋರಿಸಿ ತೋರಿಸಿ ಪೊಲೀಸ್ ಇಲಾಖೆಯನ್ನು ಎಚ್ಚರಗೊಳಿಸಿ. ರಿಪಬ್ಲಿಕ್ ಟಿ ವಿ ಅವರು ನಿಮಗೇನೆ ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಡಿ. ನೀವು ಸ್ಯಾಟಲೈಟ್ ಚಾನಲ್ನ ಒಂದು ಒಂದು ಭಾಗವಾಗಿ ನೀವು ಏನು ಸೌಜನ್ಯ ಬೇಸ್ ಕೇಸ್ ಬಗ್ಗೆ ಮಾತಾಡಿರೋ ಅದಕ್ಕೆ ನಾವು ಪ್ರತಿಯೊಬ್ಬರೂ ಕೂಡ ಕರ್ನಾಟಕ ಜನತೆ ನಿಮಗೆ ಧನ್ಯವಾದಗಳನ್ನು ತಿಳಿಸಿದೆ. ಅವ್ರ ಮುಖ ನಾನೇ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಆಮೇಲೆ ಈ ವಿಷಯ ಬಗ್ಗೆ ಆದಷ್ಟು ಬೇಗ ಚರ್ಚೆ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.